ಹಲೋ ಹಾಯ್, ಮತ್ತೆ ಗನಾಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಫಿ ಕುಡ್ದ ಆತ? ಹಾಂ, ನಾನು ಖಾಲಿ ಕಾಫಿ ಕುಡ್ಕೊಂಡ ಎಲ್ಲಡಿಕೆ ಹಾಕಿ ತುಂಬ್ಕೊಂಡು ಇಲ್ಲಿ ಬಂದು ಕೂತಿದ್ದೆ. ಹಾಂ, ಕೊನೆ ತಕ್ಕೊಂಡಿರೋನು ಕೇಳ್ತಿದ್ದೀರ? ಹ್ಞೂ, ಕೊನೆ ತಕ್ಕೊಂಡಿವಿ, ಕೊನೆ ತಕ್ಕೊಂಡಿವಿ. ದೇವ್ರು ನಡ್ಸ್ಕೊಟ್ಟು ಮಳೆ ಗಿಳೆ ಇಲ್ಲ ಮರ್ರ, ಹೆಂಗಾರು ಮಾಡಿ ನಮ್ದೇನು ಬಹಳ ಇಲ್ಲ, ಇನ್ನೊಂದು ನಾಲ್ಕೈದು ದಿನಕ್ಕೆ ಮುಗೀತದೆ, ಒಂದು ಆದರೂ ಸಾಕು ಅಂತ ನೋಡ್ತಿದ್ದೀನಿ. ಹಾಗಾಗಿ ಪುರ್ಸೊತ್ತಿಲ್ಲ. ಹ್ಞೂ, ಎಮ್ ಬೇರೆ ಕರ ಹಾಕಿಂಡದೆ ಕೊನೆ ಮದ್ಯ ಮದುವೆ ಮನೆ ಹಬ್ಬದ ಮನೆ ಅಂತ ಹೇಳಿ ಒಂದು ಗಳಿಗೆ ಪುರ್ಸೊತ್ತಿಲ್ಲ ಅಂದ್ಬಿಡಿ. ಟಿವಿ ನೋಡ್ತೀವಿ, ಟಿವಿ ನೋಡ್ತೀವಿ. ಟಿವಿ ನೋಡೋದಂದ್ರೆ ಒಂದು ಕೆಲಸ ಆಗಿದೆ. ಅವಾಗೆಲ್ಲ ಅದೇ ಅಂಥದನ್ನ ಬಿಚ್ಚಿ ತಗೊಂಡಾಗ ಹೊರಗಡೆನೆ ಜೋಡಿಸ್ತಿದ್ದ ಪಾಪಣ್ಣ, ಎಲ್ಲ ಹೆರ್ ಕುತ್ಕೊಂಡು ಅಡಿಕೆ ಸುಲಿಬೇಕಿತ್ತಲ್ಲ, ಹಾಗಾಗಿ. ಈಗ ನಾವೇನು ಜನಪನ ತಗೊಳಕ್ಕೆ ಹೋಗಲ್ರಿ, ಸುಮ್ಮನೆ ಮನೇಲಿ ಇಷ್ಟು ಜನ ಇದ್ದೀವಿ, ಮಿಷಿನ್ ಅದೇ, ಮಿಷಿನಲ್ಲಿ ಹೊಡೆದಿದ್ದನ್ನ ಮುಗ್ಟೊಂದು ಬಿಡ್ಸೋದ. ಹಾಗಾಗಿ ಎಂತ ಮಾಡ್ತೀವಿ ಗೊತ್ತಾ, ಟಿವಿ ಇರೋ ರೂಮಿಗೆ ತಂದ ಹಾಕಿತೀವಿ. ಅದು ದೊಡ್ಡ ಟಾರ್ಪಲ್ ಹಾಕಿ ಟಾರ್ಪಲಿನ ಮೇಲೆ ನಮ್ಮ ಸಾರದ್ ಬೈತದೆ, ನಾನು ಬೈತೀನಿ, ಗಾಡಿಗೆಲ್ಲ ಚುಗ್ರು ಕಲಿ ಆಗ್ತದೆ, ನೆಲಕ್ಕೆಲ್ಲ ಹಂಗೆ ಇದು ಮಾಡಿಬಿಡೆ ಅಂತ ಹೇಳಿ ನಮ್ಮ ಪಾಪಣ್ಣಂದೇ ಅವಸ್ಥೆ. ದೊಡ್ಡದೊಂದು ಕರಿ ಟಾರ್ಪಲ್ ಇರ್ತಾವಲ್ಲ, ಅವನ್ ತಂದು ಹಾಕೊಂಡು ಅದ್ರ ಮೇಲೆ ರಾಸಿ ಹಾಕಿ ಟಿವಿ ನೋಡ್ತಾ ಮುಗ್ದು ಬಿಡ್ಸೋದು. ಕರೆಂಟ್ ಹೋತದೆ, ಕರೆಂಟ್ ಹೋತದೆ. ಈಗ ಪವರ್ ಕಟ್ ಬೇರೆ ಶುರು ಆಗ್ಯದಲ್ಲ ಮೊನ್ನೆಯಿಂದ. ಈಗ ನೋಡಿ ಕರೆಂಟ್ ಹೋಗ್ಯದೆ, ಮಧ್ಯಾಹ್ನ 1 ಗಂಟೆ ಕರೆಂಟ್ ಬರೋದು. ಅಷ್ಟರ ಒಳಗೆ ಖಾರ ಗೀರ ಕರ್ಕೊಂಡಿದ್ರೆ ಬಚಾವು, ಇಲ್ಲ ಚಳಿ ಏಳ ತಡತದೆ ಅಂತ ತಡಕಿದ್ರೆ ಕಡೆ ಕಲ್ಲೇ ಗತಿ. ಇಲ್ಲ ಮತ್ತೊಂದು ಎಂಥದ್ದು ಬ್ಯಾಟ್ರಿ ಹೆಂಗಿದ್ದು ಹಾಕಿತಾರಂತೆ, ಇಡೀ ಮನೆಗೂ ಕರೆಂಟ್ ಬರ್ತದಂತೆ, ಕರೆಂಟ್ ಇಲ್ದಿದ್ದಾಗ್ಲುವ. ನಮ್ಮ ಪಾಪಣ್ಣ ಹೇಳ್ತಾ ಇದ್ದಾನೆ, ಪಾಪಣ್ಣನ್ಕಿಂತ ಸಾರ್ದು ಹೇಳ್ತಾ ಇದೆ. ಕರೆಂಟ್ ಅದು ಕತ್ಲಲ್ಲೆಲ್ಲ ಸುಮಾರು ಕೆಲಸ ಮಾಡ್ಕೊತಿರ್ತದಲ್ಲ, ಪಟ್ನ ಗಿಟ್ನ ಕಟ್ಟೋಕ್ಕೆಲ್ಲ ಬೇಕಾದದ್ದು ಬೆಳಕು ಬೇಕು. ಈಗ ಎಂಥದ್ದು ಇದು ಮಾಡೋಕ್ಕೆ ಪ್ಯಾಕೆಟ್ ಸುಡ್ತಿದ್ವು ನಾವು ಅವಾಗ, ಅದು ಬೇಡ ಅಂತ ಹೇಳಿ ಎಂಥದ್ದು ಒಂದು ಇದನ್ನು ತಂದ್ಕೊಂಡದೆ. ಅದಕ್ಕೆಲ್ಲ ಕರೆಂಟ್ ಬೇಕಲ್ಲ, ಹಾಗಾಗಿ ಇದನ್ನೊಂದು ಹಾಕ್ಸ್ಕೊಳ್ಳೋಣ ಅಂತ ಅದೇ. ಅದಕ್ಕೆ ಕಲ್ ಬೆಳಗ್ಗೆ ಹಾಕ್ತೀನಿ ಅಂದಾನೆ ಪಾಪಣ್ಣ, ಇನ್ನೇ ಅಂತ ಮಾಡ್ತಾನ. ಹ್ಞೂ ರೀ, ಈಗ ಮೊದ್ಲಿನಂಗಲ್ಲ ಮನೆಯರೇ ಅಲ್ಲ, ಹಾಗಾಗಿ ಒಬ್ರು ಮಕ್ಕ ಒಬ್ರು ನೋಡೋದ, ಒಂದು ಮಾತಾಡ್ರೆ ಕಮ್ಮಿ, ಎರಡು ಮಾತಾಡಿದ್ರೆ ಹೆಚ್ಚು, ಜಗಳಕ್ಕೆ ಬಿದ್ದಾಗಿ ಹೋತ. ನಮ್ಮ ಪಾಪಣ್ಣ ಸಾರದ ಇಬ್ರು ಕೂತ್ರು ಅಂದ್ಬಿಟ್ರು ಅಲ್ಲಿ ಜಗಳ ಅಂತಾನೆ ತಿಳ್ಕೊಬಿಡಿ. ಹಾಗಾಗಿ ನಾನು ಆತ್ಲ ಕರೆಂಟ್ ಹೋತ ಅಂದ ಕೂಡಲೇ ಮೊಬೈಲಲ್ಲಿ ಅಂತಾರ ಹಾಕಿ ಅಂತ ಹೇಳೋದು. ಅಯ್ಯೋ, ಯಾವ ಥರದ್ದೆಲ್ಲ ಇದು ಬಂದವೆ, ನಾವು ಒಂದು ಮೊಬೈಲ್ ಹೆರ್ಗೆ ಇಟ್ಕೊಂಡ್ರೆ ಒಳಗಿದ್ದಂಗೆ ಮತ್ತೊಂದು ಮೊಬೈಲಲ್ಲಿ ನೋಡ್ಕಿಬೇಕು ನಾವು.
ಹಂಗೆ ಮಾಡಿ ಈಗ ಶಾರದನ ಹತ್ರನ ದೊಡ್ಡ ಫೋನೇ ಬಂದದೆ, ಪಾಪಣ್ಣನ ಹತ್ರ ಅದೇ. ಒಬ್ರು ಮೊಬೈಲ್ ಹೆರ್ಗೆ ಇಟ್ಕೋತಾರೆ, ಒಬ್ರು ಮೊಬೈಲ್ ಒಳಗಿಟ್ಟ ಹಾಕ್ತಾರೆ. ಹಾಗೆ ಎಲ್ಲ ಹಾಕಷ್ಟೊತ್ತಿಗೆ ನಾನು ಹಿಂದೆ ಒಂದು ವಿಡಿಯೋ ನೋಡಿದೆ ಮಾರ, ನನಗೆ ಬಹಳ ಇಚ್ಛೆ ಆಗಿ ಹೋಯ್ತು. ನಾವು ಆ ಕಾಲದಲ್ಲಿ ಓದ್ಲ ಬರೀಲ ಎಂಥದ್ದು ಮಾಡ್ಲ, ಆದರೂ ಹಿಂಗೆ ಅವ್ರಿವ್ರು ರಮೇಶ್ ವಿಶ್ವನಾಥ್ ಮೇಷ್ಟ್ರು ಕತೆ ಹೇಳ್ತಿದ್ರು ಅಂತಿದ್ನಲ್ಲ, ಹಂಗೆ ಕತೆ ಕೇಳಿ. ಮತ್ತು ಈಗೇನಷ್ಟೇ ಟಿವಿ ಇತ್ತ, ಇವೆಲ್ಲ ಇದು ಮಾಡ್ತಿದ್ವ ಎಂತ. ಅವಾಗಂದ್ರೆ ಮಹಾಭಾರತ ರಾಮಾಯಣ ಟಿವಿಲಿ ಭಾನುವಾರ ಭಾನುವಾರ ಬತ್ತಿತ್ತಲ್ಲ, ಅವನ್ನೆಲ್ಲ ನೋಡಿದ್ದು ನಮ್ಗೆ ಹಂಗೆ ಸಾಧಾರಣಕ್ಕೆಲ್ಲ ಗೊತ್ತು. ನೀವು ಹೇಳ್ತೀರಿ, ಯಾರೋ ಒಬ್ಬ ಹಿಂಗೆ ಮೈಕ ಎಂಥದ ಫೋನ ಹಿಡ್ಕೊಂಡು ಕೇಳ್ತಾ ಹೋಗ್ತಾನೆ, ಇದು ರಾಮಾಯಣದ ಸುದ್ದಿಯ ಮೊನ್ನೆ ಹೌದಂಬ ಒಂದು ಇದಾತಲ್ಲ, ನಮಗೆಲ್ಲ ಅದ್ರ ಬಗ್ಗೆ ಮಾತಾಡೋ ಹೇಗಿತ್ತಿನೂ ಇಲ್ಲ ಅಂದ್ಬಿಡಿ. ಟಿವಿಲೇ ನೋಡ್ಕೊಂಡು ತುಂಬ್ಕೊಂಡು ಅಷ್ಟು ಖುಷಿ ಆತು. ಇದು ಹಿಂಗೆ ಮೈಕ್ ಇಟ್ಕೊಂಡು ಕೇಳ್ತಾ ಹೋದ ಅನ್ನಲ್ಲ, ದಿಂಡೇ ದೊಡ್ಡ ಹುಡುಗ ಅವನು ನನ್ನ ಕೈಗೆ ಸಿಕ್ಕಿದ್ರೆ ಒಂದು ಕಪ್ಪು ಕಪ್ಪಲಿಗೆ ಹಿಡ್ಕೊಂಡು ಹೊಡೆಯೋಣ ನಡ್ಸಿಟ್ಟು ಬಂದಿದ್ರೆ. ಅವ ಹೇಳ್ತಾನೆ, ಲಕ್ಷ್ಮಣನ ಹೆಂಡತಿ ಯಾರು ಕೇಳಿದ್ರೆ ಸೀತಾ ಅಂತಾನೆ. ನೀ ಹೇಳ್ತೀರಿ, ಈ ದಿಂಡ ದೊಡ್ಡ ಹುಡುಗ, ಹಿಂದ್ಗಡೆ ಬ್ಯಾಗ್ ಗೀಗ ಎಲ್ಲ ಹಾಕೊಂಡಿತ್ತಪ್ಪ, ಇಸ್ಕೂಲಿಗೆ ಹೋಗೋ ಹುಡುಗರು ಹಾಕಿತ್ತವಲ್ಲ ಹಂಗೆ ಇಸ್ಕೂಲಿಗೆ ಹೋಗೋ ಹುಡುಗನೆಯ ಏನು ಓದು ಬರ ಗೊತ್ತಿಲ್ಲಿದ್ದವೇನಲ್ಲ, ಅವ್ನು ನೋಡಿದ್ರೆ ಗೊತ್ತಾತಿತ್ತ. ಮತ್ತು ಒಂದೆರಡು ಅಂಥದ್ದು ಕ್ವಶನ್ ಕೇಳ್ದ ಮಾರ, ನನಗೆ ಜ್ಞಾನ ಮರ್ತೋತು. ಈ ಲಕ್ಷ್ಮಣನ ಹೆಂಡತಿ ಸೀತಾ ಅಂದ ಕೂಡಲೇ ಮಾತ್ರ ಅಲ್ಲ, ಸೀತಾರಾಮ ಅಂತ ಎಷ್ಟು ಹೇಳ್ತಿರ್ತೀವ್ರಿ ನಾವು, ಅದು ಒಂದು ತಲೆಗೆ ಬರ್ದೇ ಹೋತ ಹಂಗಾರ. ಈ ಹುಡುಗರೆಲ್ಲ ಎಂತ ನೋಡ್ತಾವೋ ಏನೋ, ನಂಗಂತೂ ಅಂಜಾಗಲ್ಲ ನೋಡಿ. ಹ್ಞೂ ಹಾಂ, ನೀವ್ಯಾರೋ ಹೇಳ್ತೀರಲ್ಲ ಅದೇನ ಅದೇನೋ ಸುಳ್ಳಲ್ಲ. ಈ ಪಿಕ್ಚರ್ ಬೇಕಾದ್ರೆ ಸುದೀಪನ ಹೆಂಡತಿ ಯಾರು ಅಂತ ಕೇಂದ್ರ ಅವ್ಕೆ ಗನಾಗ್ ಗೊತ್ತು, ದರ್ಶನ್ ಹೆಂಡತಿ ಕೇಂದ್ರ ಗನಾಗ್ ಗೊತ್ತು, ಗೊತ್ತಿಲ್ಲ. ರಾಮನ ಹೆಂಡತಿ ಸೀತಾ ಅನ್ನೋದೊಂದು ಗೊತ್ತಿಲ್ಲ. ಗಾದ್ಯಾರೋ ಅದೇ ರಾತ್ರಿಡೀ ರಾಮಾಯಣ ಕೇಳಿ ಬೆಳಿಗ್ಗೆ ಎದ್ದು ರಾಮಗೂ ಸೀತೆಗೂ ಏನಾಗಬೇಕು ಅಂತ ಕೇಳಿದ್ರಂತೆ ಅಂತ ಹಂಗೆ ಆತಿದೀಗ. ಈಗೊಂದು ಸುಮಾರು ವರ್ಷದ ಹಿಂದೆ ಮದುವೆ ಆಗಿತ್ತ ನಂದು ಇಲ್ಲ ಸಮ ಜ್ಞಾನಿಲ್ಲ. ಹಿಂದಿನ ಯಾರೋ ಬೇರೆ ಭಾಷೆ ಅಂದ್ರೆ ನಂಗೆ ಗೊತ್ತಾಗ್ತಿಲ್ಲ, ನಮ್ಮ ಪವಿತ್ರ ಕೂತಾಳೆ ಅರ್ಥ ಮಾಡಿಸಿ ಹೇಳಿತ್ತು. ಎಂತ ಅಂದರೆ ಒಂದು ಕ್ವಶನ್ನು ಬಹಳ ದೊಡ್ಡದೊಂದು ಎಂಥದ್ದು ಸುಮಾರು ಕೋಟಿಗಟ್ಟಲೆ ದುಡ್ಡು ಬತ್ತಿತ್ತಂತ್ರಿ. ಅದರಲ್ಲಿ ಒಂದು ಕ್ವಶನ್ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ, ಇದರಲ್ಲಿ ಶಿವನ ಹೆಸರು ಯಾವುದು ಅಂತ ಕೇಂದ್ರ ಅದಕ್ಕೆ ಗೊತ್ತಿರಲ್ಲ. ನೀವು ಹೇಳ್ತೀರಿ, ಲೆಕ್ಕ ಹಾಕಿ. ನಮ್ಮ ಜನಕ್ಕೆ ನಾವು ಹಿಂದೂ ಪುರಾಣ ಪುಣ್ಯಕಥೆ ಇದರಲ್ಲೆಲ್ಲ ಎಷ್ಟೊಂದು ಇದಾದೆ ಅಂತ ಲೆಕ್ಕ ಹಾಕಿ ನೀವು. ಅಲ್ಲ, ರಾಮ ಮಂದಿರ ಅಂತ ಹೇಳಿ ಎಷ್ಟು ಏನೋ ಟಿವಿಲಿ ದಿನ ಬೆಳಗಾದ್ರೂ ತೋರಿಸ್ತಾರೆ, ಇದು ಮಾಡ್ತಾರೆ. ಲಕ್ಷ್ಮಣನ ಹೆಂಡತಿ ಸೀತಾ ಅಂತದಲ್ಲ. ಹ್ಞೂ ಹ್ಞೂ, ಇದನ್ನು ನಾನೆಲ್ಲ ಅಲೇಸಿನ್ರಿ. ಓ, ಇದನ್ನೆಲ್ಲಲ್ಲ ಯಾವಾಗ ಮರ ಇಲ್ಲ ಜ್ಞಾನ ಮರ್ಸೋತ ಅಂತ ಅಲೈಸಿದ್ದು ಹೌದಾ? ರಾವಣನ ಹೆಂಡತಿ ಯಾರು ಕೇಳಿದ್ರು ಸೀತಾ ಅಂದಿತ್ತು ಯಾವ್ದೋ ಒಂದು ಮಗು ಒಂದ್ಸತಿ. ಹಾಂ ನೋಡಿ, ನಾನು ಅದನ್ನೇ ಹೇಳಕ್ ಹೊರಟಿದ್ದೆ. ಪೂರ್ತಿ ಇದನ್ನು ಮಕ್ಕಳನ್ನೇ ದೂರಕ್ಕಾಗಲ್ಲ. ನಾವು ಬಲ್ಲದರಿ ಎಂತ ಮಾಡೋದು ಹೇಳಿ? ಟಿವಿ ಹಾಕಿಂಡಾತು, ಧಾರಾವಾಹಿ ನೋಡಾತು, ಎಲ್ಲಿ ಆ ಪಿಕ್ಚರ್ ಅದೇ ಯಾ ಇದದೆ ಅದನ್ನು ಹಾಕಿಂಡು ಕುತ್ಕೊಂಡು ಈ ಸುದ್ದಿ ಹೇಳವು ಎಲ್ಲ ಸುಮಾರು ಬರ್ತವೆ. ಅವನ್ನೆಲ್ಲ ಮಕ್ಳಿಗೆ ತೋರಿಸ್ಬೇಕು. ತೋರ್ಸೋ ಕತೆ ಹೋಗಲಿ, ಟಿವಿನೇ ಬೇಡ. ನಮಗೆ ಗೊತ್ತಿಲ್ದದ್ದು ಗೊತ್ತಿದ್ದಿದ್ದು ಒಂದು ಸಾಧಾರಣದೊಂದು ಕತೆ. ರಾಮ ಸೀತೆ ಅಂದರೆ ಹಿಂಗೆ, ರಾಮ ಹಂಗೆ ರಾಜಭಾರ ಮಾಡಿದ್ದೆ, ಸೀತೆ ಹಿಂಗೆ ಇದು ಮಾಡಿತ್ತು, ಅವನ್ನೆಲ್ಲ ಹೇಳ್ತಾ ಒಂದೊಂದೇ ಕತೆ ಹೇಳ್ತಾ ಬಂದರೆ ಮಕ್ಳಿಗೆ ಗೊತ್ತಾಗ್ತದೆ. ಬುಡದಲ್ಲಿ ತಪ್ಪಾಗಿ ತಾಯಿ ದಿಕ್ಳದ್ದು ಮಕ್ಳನ್ನ ದೂರದ ಸುಮ್ಮನೆಯ. ನಮಗೆಲ್ಲ ಗೊತ್ತಾಗಿದ್ದು ಹೆಂಗೆ? ಅವಾಗೇನು ಟಿವಿ ಇತ್ತ ಎಂತ ಇತ್ತ? ನಾವೇನು ಜಾಸ್ತಿ ಓದ್ಕೊಂಡಾರಲ್ಲ ಬರ್ಕೊಂಡಾರಲ್ಲ, ಆದರೂ ಕೆಲವೊಂದು ವಿಚಾರ ಎಲ್ಲ ಗೊತ್ತು. ಇನ್ನಾರುವ ನಾ ಹೇಳದ ಎಲ್ಲರೂ ತಾಯಿ ದಿಕ್ಳು ಅವ್ರವ್ರ ಮನೇಲಿ ಅವರೆಲ್ಲ ಮಹಾಪುರುಷರಲ್ಲ, ಅವ್ರ ಕತೆ ಎಲ್ಲ ಅವ್ರು ಹಂಗಂಗೆ ಮಾಡಿದ್ರು, ಇಂತಿಂತರು ಇಂತಿಂತರು ಅಂತ ಒಂದು ಹೇಳ್ತಾ ಬರ್ಬೇಕು. ಹಾಂ ಹಾಂ, ನಾನಂತೂ ಇನ್ನು ತೀರ್ಮಾನ ಮಾಡ್ಕೊಂಡಿದ್ದೀನಿ, ಯಾರಿಗೆ ಗೊತ್ತಿರಲಿ ಇಲ್ಲದೆ ಇರಲಿ, ಅಲೇಸಿದ್ರೆ ಅಲೇಸ್ಲಿ, ಬಿಟ್ಟರು ಬಿಡಲಿ, ಗೊತ್ತಿಲ್ಲದೆ ಇದ್ದರೆ ಯಾರು ಒಂದು ನಾಲ್ಕು ಜನ ಅಲೇಸ್ಕೊಂಡ್ಲಿ. ನಾನು ಹಿಂಗಿದ್ದೇವೆ ಪುರಾಣದ್ದೇ ಯಾವ್ದಾರು ಒಂದೊಂದು ಕತೆ ಬಾನೋರ್ ಬಾನೋರ್ ಹೇಳ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ನಂಗೆ ಮೊನ್ನೆ ಟಿವಿಲಿ ಅದೇ ಟಿವಿಲಲ್ಲ ಮೊಬೈಲಲ್ಲಿ ಅದನ್ನು ನೋಡಿದ್ಮೇಲಂತೂ ನಾ ಧ್ಯಾನ ಮಾಡೇ ಬಿಟ್ಟಿನಿ ಇದನ್ನು. ಹ್ಞೂ ಹ್ಞೂ ಹ್ಞೂ, ನಾನು ಅದನ್ನೇ ಹೇಳಕ್ಕೆ ಹೊರಟಿದ್ದೆ. ಇದು ನಮ್ಮದೇ ಒಂದು ಅಮೂಲ್ಯ ಆಪ್ತ ಅಂತ ಯೂಟ್ಯೂಬ್ ಇದು ಎಂಥದ್ದು ಚಾನಲ್ ಅದೇ, ಅದನ್ನು ನೋಡಿ. ಅದರಲ್ಲಿ ಹಿಂಗಿದ್ದೆ ಎಲ್ಲ ರಾಮಾಯಣ ಮಹಾಭಾರತದ್ದೇ ಒಂದೊಂದೇ ಕತೆ ಎಲ್ಲ ಬರೋದು ಅದರಲ್ಲಿ. ಯಾರು ಸುಮಾರು ಜನ ನೋಡಲ್ಲ ಅದನ್ನು. ಮತ್ತೆ ಅಂಥದ್ದು ಒಂದು ನಿಮ್ಮ ನಿಮ್ಮ ಮೊಬೈಲಲ್ಲಿ ಅದು ನಾ ಇವರೆಲ್ಲ ಇಡೀ ಬಿಟ್ಟಕ್ಕೂ ಬರಂಗದೆ ಅಂತ ಮಾಡ್ಕೋಬೇಕಂತ ನಂಗೆ ಹೇಳಕ್ಕೆ ಸಸತ್ರ ಬರಲ್ಲ ಮರ್ರ. ಅದೆಲ್ಲ ಒಂದು ಮಾಡ್ಕೊಳ್ಳಿ ಆತ. ನೋಡಿ, ನಿಮ್ಮ ಮಕ್ಳ ಮರಿಗೂ ಒಂದು ವಿಚಾರ ಗೊತ್ತಾದಂಗೆ ಆತದೆ. ನಂಗೂ ಒಂದು ಉಪಕಾರಯಪ್ಪ, ನಾನು ಅದನ್ನೇನು ಅಲ್ಲ ಅಂತ ಹೇಳಲ್ಲ, ನಮಗೂ ಒಂದು ಉಪಕಾರಯ್ಯ. <laughs> ಇದು ಮಾಡ್ಕೊಳ್ಳಿ ಆತ. ಹ್ಞೂ ಹ್ಞೂ, ಹೊತ್ತಾತ ಆತ, ಸಾಕಿಂದಿಗಿಟ್ಟು ಸಾಕು, ನಾಳೆ ಸಿಕ್ಕನತ.